ನೋಡಿ, ಮಲ್ಲಿಕಣಕ್ಕೆ AC room, AC room ಹೇಳ್ತಿದ್ರು ಯಾರೋ AC ರೂಮಲ್ಲಿ ಮಲಿಕೊಂಡು ಮಜಾ ಮಾಡ್ತಾವ್ರೆ ಅಂತ. ಇದೇ AC room. ಎಲ್ಲ ನಮ್ಮ ಬಾಂಧವರು ನೋಡಿ, ಏಕ ಭೀಮಾ ಸೇನಾನಿಗಳು ಮಲಗವ್ರೆ. ಒಳ ಮೀಸಲಾತಿ ಕ್ರಾಂತಿ ಯಾತ್ರೆ ರಥಯಾತ್ರೆ ಕಾರ್ಯಕ್ರಮ ಅಂತ ಹೆಸರು ಹೇಳ್ಕೊಂಡು ಎಲ್ಲ ಟೂರ್ಗಳು ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಓಡಾಡ್ಕೊಂಡಿದ್ದಾರೆ.
ತುಂಬ ಜನ ಫೇಸ್ಬುಕ್ಕಲ್ಲಿ, ವಾಟ್ಸಪ್ಗಳಲ್ಲೆಲ್ಲ ಕಾಮೆಂಟ್ ಹಾಕ್ತಾಯಿದ್ರು, ಈ ಕ್ರಾಂತಿಕಾರಿ ರಥಯಾತ್ರೆ ಅನ್ನೋ ಹೆಸರಲ್ಲಿ ಈ ಭೀಮ ಸೈನಿಕರುಗಳು ಪ್ರವಾಸ ಮಾಡ್ತಿದ್ದಾರೆ, AC ರೂಮ್ಗಳಲ್ಲಿ ಮಲ್ಕೊತಿದ್ದಾರೆ ಅಂತ ಹೇಳ್ತಿದ್ರಲ್ವಾ. ನೋಡಿ, ಇವರು ಭೀಮ ಸೈನಿಕರು. ಇವನು ನಮ್ಮ ರಾಯಚೂರು ರೆಡ್ಡಿ. ಇವರು ನಮ್ಮ ಭೀಮ ಸೈನ್ಯದ ಮುಖಂಡರು ಗುಡೆಮಾರನಹಳ್ಳಿ ನಾಗರಾಜ್ ಅಂತ. ಈ ಚಳಿಲಿ ಹೊದಿಕೆ ಹೊಚ್ಕೊಂಡು ಮಲ್ಕೊಂಡಿದ್ದಾರೆ. ಇವರು ಬಂದ್ಬಿಟ್ಟು ನಮ್ಮ ನೆಲಮಂಗಲದವರು, ಮಾಸ್ಟರ್ ಮಂಜುನಾಥ್ ಅಂತ. ಇವರು ತುಮಕೂರು ಜಿಲ್ಲೆಯವರು, ಶಿರಾ ತಾಲೂಕಿನ ಮೈಲಾರಪ್ಪ. ಇವರು ನಮ್ಮ ರಾಯಚೂರಿನ ಮಸ್ಕಿ ತಾಲೂಕಿನ ಮೌನೇಶ್. ಹಾಗೆ ನಮ್ಮ ರಾಹುಲ್ ಅಣ್ಣ ಮೈಸೂರಿನವರು. ಇವರು ನಮ್ಮ ವಿಜಯನಗರದ ಅನ್ಮೇಶ್. ಇವರು ನಮ್ಮ ಮೈಸೂರಿನ ಪುಟ್ಟಣ್ಣ. ಇವರು ಸಾಮ್ರಾಟ್ ಉಮೇಶ್ ಅವರು, ಹಾವೇರಿ ಜಿಲ್ಲೆಯವರು. ಇವರು ನಮ್ಮ ಗದಗಿನ ಬಸವರಾಜ್ ಹೊಸ್ಮನಿ ಅವರು.
ಹೇಳ್ತೀನಿ ತಾಂಬಾರು.
ಇದು ನಮ್ಮ ಹೋರಾಟದ ಬದ್ಧತೆ. ತುಂಬ ಜನಗಳು ಹೇಳ್ತಿದ್ರಲ್ವಾ, ಏಸ್ ರೂಮಿ ಮಲ್ಕೊಂಡು ವಿವಿಧ ಪ್ಲೇಸ್ಗಳಿಗೆ ಹೋಗ್ಬಿಟ್ಟು ಪ್ರವಾಸ ಮಾಡ್ಕೊಂಡು ಓತ್ಲ ಹೊಡ್ಕೊಂಡು ಇವರೆಲ್ಲ ಹೋರಾಟ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ರಲ್ವಾ. ನೋಡಿ, ನಾವು ಮಲಗಿರೋ ಸ್ಥಳ ಇದು. ಸೊಳ್ಳೆ ಕಚ್ಚಿದ್ರು ಇಲ್ಲ, ಯಾವುದೇ ಪ್ರಾಣಿಗಳು ಬಂದ್ಬಿಟ್ಟು ಏನು ಮಾಡಿದ್ರು ಯಾವುದೇ ಅಂಜಿಕೆ ಇಲ್ದಲೆ ನಾವು ಈ ಹೋರಾಟವನ್ನು ಮುಂದುವರಿಸಿದ್ದೆ. ಆದರೆ ಕೆಲವರುಗಳು ನಾಲಿಗೆಯಲ್ಲಿ ನರ ಇಲ್ದ ಅಂತ ನನ್ನ ಮಕ್ಕಳುಗಳು ಸುಮ್ಮನೆ ಬಾಯಿ ಬಂದಾಗೆ ಹೇಗೆ ಹೇಗೋ ಫೇಸ್ಬುಕ್ಗಳಲ್ಲಿ ವಾಟ್ಸಪ್ಗಳಲ್ಲಿ ಕಾಮೆಂಟ್ಸ್ ಹಾಕ್ತಾ ಸುಮ್ಮನೆ ಮಾತಾಡ್ತಾರಲ್ವಾ, ನೋಡಿ ಹೇಗಿದೆ ಅಂತ.
ಜೈ ಭೀಮ್ ಬಂಧುಗಳೇ,
ಜೈ ಭೀಮ್.
ಒಳ ಮೀಸಲಾತಿ ಕ್ರಾಂತಿ ಯಾತ್ರೆ ರಥಯಾತ್ರೆ ಏನು ಇವತ್ತು ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನಲ್ಲಿ ಬಂದು ಉಳ್ಕೊಂಡಿದ್ದೀವಿ. ನಿನ್ನೆ ದಿನ ಕಾಮೆಂಟ್ ನೋಡ್ತಾ ಇದ್ದೋ, ಯಾರೋ ಮಹಾನ್ ಭಾವರು ಕಾಮೆಂಟ್ ಹಾಕಿದ್ರು ಏನಂತ, ಒಳ ಮೀಸಲಾತಿ ಕ್ರಾಂತಿ ಯಾತ್ರೆ ರಥಯಾತ್ರೆ ಕಾರ್ಯಕ್ರಮ ಅಂತ ಹೆಸರು ಹೇಳ್ಕೊಂಡು ಎಲ್ಲ ಟೂರ್ಗಳು ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಓಡಾಡ್ಕೊಂಡಿದ್ದಾರೆ. ನೋಡ್ರಪ್ಪ, ನಮ್ದು ಇದೇ ಜೀವನ. ಸಮಾಜ ಕಟ್ಟಕ್ ಹೊರಟ್ರೆ ನಾವು AC ರೂಮಲ್ಲಿ ಇಲ್ಲಪ್ಪ. ಎಲ್ಲಿ ನಮ್ಮ ಸಮಾಜ ಊಟ ಆಗ್ತದೆ, ಎಲ್ಲಿ ನಮ್ಗೆ ಜಾಗ ತೋರಿಸ್ತದೆ, ಆ ಜಾಗದಲ್ಲಿ ನಾವು ಇವತ್ತು ಊಟ ಮಾಡಿ ಬಾಬು ಜಗಜೀವನ ಭವನ ಇದು ಕಟ್ತಾ ಇರ್ತಕ್ಕಂಥ, ಇನ್ನ ನೂತನವಾಗಿ ಕಟ್ತಾ ಇರ್ತಕ್ಕಂಥ ಬಾಬು ಜಗಜೀವನ್ ರಾಮ್ ಭವನದ ಮೇಲ್ಗಡೆ ನಾವು ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನಲ್ಲಿ ನಾವು ಮೇಲ್ಗಡೆ ರಾತ್ರಿ ಊಟ ಮಾಡಿ ಮಲಗೋಕೆ 1 ಗಂಟೆ ಆಯಿತು. ಮೊನ್ನೆ ರಾತ್ರಿ 3 ಗಂಟೆ 4 ಗಂಟೆ ಆಯಿತು. ಯಾಕೆ ಅಂದ್ರೆ ನಾವು ಕಾರ್ಯಕ್ರಮ ದಿನ ರಾತ್ರಿ ಏನ್ ಚಾಮರಾಜನಗರದಿಂದ ಇವತ್ತು ಬಿಜಾಪುರದವರೆಗೂ ಹೊರಟಿದ್ದೀವಿ. ಇಲ್ಲಿನವರೆಗೂ ಕೂಡ ನಮ್ಮ ಕಾರ್ಯಕ್ರಮ ಮುಗ್ದಿರೋದು ಹೊತ್ತಿ ಮುಂಚೆ ಮುಗ್ದಿರೋದು ಅಂದ್ರೆ ರಾತ್ರಿ 12 ಗಂಟೆ ಆಯ್ತು. ದಿನನಿತ್ಯ 2 ಗಂಟೆ 3 ಗಂಟೆ 4 ಗಂಟೆವರೆಗೂ ಕೂಡ ಈ ಸಮುದಾಯದ ಮಾದಿಗ ಸಮುದಾಯದ ಜನ ಎದ್ದಿ ನಮ್ಮನ್ನ ಸ್ವಾಗತಿಸಿ ಕಾರ್ಯಕ್ರಮಗಳು ಮಾಡಿ ದಾರಿ ಉದ್ದಕ್ಕೂ ನಮ್ಗೆ ಊಟ ಹಾಕಿ ನೋಡಿ ಮಲ್ಲಿಕಣಕ್ಕೆ AC room ಹೇಳ್ತಿದ್ರು ಯಾರೋ AC ರೂಮಲ್ಲಿ ಮಲಿಕೊಂಡು ಮಜಾ ಮಾಡ್ತಾವ್ರೆ ಅಂತ. ಇದೇ AC room. ಎಲ್ಲ ನಮ್ಮ ಬಾಂಧವರು ನೋಡಿ, ಏಕ ಭೀಮಾ ಸೇನಾನಿಗಳು ಮಲಗವ್ರೆ.